ಬಿಗ್ ಬಾಸ್ ಸೀಸನ್ 11 ಹಾಗೂ ಶನಿ ಧಾರಾವಾಹಿ ಖ್ಯಾತಿಯ ನಟ ರಂಜಿತ್ ನಿನ್ನೆ ಅದ್ಧೂರಿಯಾಗಿ ತನ್ನ ಮನದರಸಿಯ ಜೊತೆ ಎಂಗೇಜ್ಮೆಂಟ್ ಆಗಿದ್ದಾರೆ. ಇಷ್ಟು ದಿನ ಸಿಂಗಲ್ ಆಗಿದ್ದಂತಹ ರಂಜಿತ್ ಇನ್ಮೇಲೆ ಫುಲ್ ಮಿಂಗಲ್ ಆಗ್ಲಿದ್ದಾರೆ. ಮಾನಸ ಹಾಗೂ ರಂಜಿತ್ ನಿನ್ನೆ ಎಂಗೇಜ್ಮೆಂಟ್ ಆಗಿದ್ದಾರೆ. ಇವರಿಬ್ರು ಕೂಡ ಲವ್ ಮಾಡ್ತಾ ಇದ್ರು ಎನ್ನಲಾಗ್ತಿದೆ. ರಂಜಿತ್ ಕೈ ಹಿಡಿಯುತ್ತಿರುವ ಮಾನಸ ಡಿಸೈನರ್ ಹಾಗೂ ಸ್ಟೈಲಿಶ್ ಆಗಿದ್ದು, ಮಾನಸ ಗೌಡ the fashion statement ಎಂಬ ಸ್ಟುಡಿಯೋವನ್ನ ಕೂಡ ನಡೆಸುತ್ತಿದ್ದಾರೆ. ಮಾನಸ ಹಾಗೂ ರಂಜಿತ್ ಇಬ್ಬರು ಕೂಡ ಕೆಲ ವರ್ಷ ಪ್ರೀತಿಸಿ ಮನೆಯವರನ್ನ ಒಪ್ಪಿಸಿ ಇದೀಗ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದಾರೆ. ಇನ್ನೇನು ಶೀಘ್ರದಲ್ಲೇ ದಾಂಪತ್ಯ ಜೀವನಕ್ಕೂ ಕೂಡ ಈ ಮುದ್ದಾದ ಜೋಡಿ ಕಾಲಿಡಲಿದ್ದಾರೆ. ಇನ್ನು ಇಬ್ಬರ ಎಂಗೇಜ್ಮೆಂಟ್ ಫೋಟೋವನ್ನ ರಂಜಿತ್ ತನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ರಂಜಿತ್ ಹಾಗೂ ಮಾನಸ ಮದುವೆಗೆ ಭವ್ಯ ಗೌಡ, ಅನುಷಾ ರೈ, ಮೋಕ್ಷಿತಾ ಪೈ, ಶಿಶಿರ್ ಹಾಗೂ ಐಶ್ವರ್ಯ ಸಿಂಧೋಗಿ ಬಂದು ಶುಭ ಹಾರೈಸಿದ್ದಾರೆ. ರಂಜಿತ್ ಹಾಗೂ ಮಾನಸ ಎಂಗೇಜ್ಮೆಂಟ್ ಫೋಟೋವನ್ನ ಕಂಡ ಅವರ ಅಭಿಮಾನಿಗಳು ರಂಜಿತ್ ಹಾಗೂ ಮಾನಸಾಗೆ ಶುಭ ಹಾರೈಸಿದ್ದಾರೆ. ಮುಂದಿನ ಜೀವನ ಒಳ್ಳೇದಾಗ್ಲಿ ಎಂದು ಒಳ್ಳೆಯ ಮನಸ್ಸಿನಿಂದ ಹಾರೈಸಿದ್ದಾರೆ. ಒಟ್ನಲ್ಲಿ ಇಷ್ಟು ದಿನ ಬ್ರಹ್ಮಚಾರಿಯಾಗಿದ್ದ ರಂಜಿತ್ ಇದೀಗ ಸಂಸಾರಿ ಆಗ್ತಿದ್ದಾರೆ.